ಏನಿಲ್ಲಪ್ಪ, ನಮ್ಮದು ಕೆ ಜಿ ಟೆಂಪಲ್, ಗುಬ್ಬಿ, ಮರಾಠಿಪಾಳ್ಯ, ಸುಮಿತ್ರಾಬಾಯಿ.
ಹೇಳಜ್ಜಿ. ಪ್ರತಿ ಸಲ ಬರ್ತಾ ಇರ್ತೀರಿ, ನಾವು ನೋಡ್ತಾ ಇರ್ತೀವಿ ಅಪ್ಪು ಅವ್ರ ಬ
ಓ ರಾಜ್ಕುಮಾರ್ ಸಮಾಧಿಗೆ ಏಪ್ರಿಲ್ ಇಪ್ಪತ್ನಾಲ್ಕು ನಾಲ್ಕು ಹಾರ ಮಾಡ್ಕೊಬತ್ತೀನಿ.
ಹಾಂ ಹಾಂ
ಸಾಕು ಬಿಡು, ನನಗೆ ಇನ್ನೇನು ಸೊಂಟ ನೋವು, ಹುಷಾರಿಲ್ಲ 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 ಬೆನ್ನಿಗೆಲ್ಲ ಪ್ಲಾಸ್ಟರ್ ಹಾಕಿದ್ದೀನಿ, ನಿಂತ್ಕೊಳ್ಳೋಕ್ಕಾಗಲ್ಲ.
ಸುಮಾರು ವರ್ಷಗಳಿಂದ ನೀವು ಈ ಒಂದು ಹಾಂ ಆದರೂ ಬಂದಿದ್ದೀರಾ.
ಪುಣ್ಯಾತ್ಮ ಹೋಗ್ಬಿಟ್ನಲ್ಲ, ಏನು ಮಾಡ್ತೀಯ, ಏನು ಮಾಡೋಕ್ಕಾಗಲ್ಲ.
ನಿಮ್ಮ ಮೊಮ್ಮಗನ ವಯಸ್ಸು.
ಅಯ್ಯೋ ಹೋಗು. ಹ್ಞೂ ಹಾಂ, ಅಯ್ಯೋ ಅಪ್ಪು ಇದ್ದಿದ್ರೆ ನನಗೆ ಇಷ್ಟು ತೊಂದರೆನೇ ಆಗ್ತಿರ್ಲಿಲ್ಲ, ಎಷ್ಟೋ ಹೆಲ್ಪ್ ಮಾಡಿರೋನು.
ಹೇಳಿ, ಏನು ಹೇಳ್ತೀರಾ ಅಪ್ಪು ಬಗ್ಗೆ? ಏನು ಹೇಳ್ತೀರಾ ಅಪ್ಪು ಬಗ್ಗೆ? ಏನು ಹೇಳ್ತೀರಾ?
ಹೋಗ್ಬಿಟ್ಟ, ಏನು ಮಾಡ್ತೀಯ?
ನಿಮ್ಮ ಹಾಸ್ಪಿಟ್ಲಿಗೆಲ್ಲ ಸಾಕಷ್ಟು ಕೊಟ್ಟಿದ್ದಾರೆ, ಹಾಸ್ಪಿಟ್ಲಲ್ಲಿ ನೋಡ್ಕೊತಾ ಇದ್ರು.
ಆ ಏನು ಇಲ್ಲ, ಕಾಸು ಕೊಡೋನು ಯಾವಾಗ್ಲೂ.
ಹಾಂ
ಇವಾಗ ನಮ್ಗೆ ತುಂಬಾ ಹುಷಾರಿಲ್ಲ, ಸೊಂಟಕ್ಕೆಲ್ಲ ಕಾಲ್ಗೆಲ್ಲ ಪ್ಲಾಸ್ಟರ್ ಹಾಕೊಂಡಿದ್ದೀನಿ, ನಿಂತ್ಕೊಂಡು ಪೋಣಿಸ್ಬೇಕಲ್ಲ. ಬೈತಾರೆ ಇದೆಲ್ಲ ಯಾಕೆ ಬೇಕು ಅಂತ. ನಾನು ಕೇಳಲ್ಲ, ನನ್ಗೆ ಮನ್ಸು ಹೆಂಗೆ ಬರ್ತದೆ ನಾನು ಹಂಗೆ ಮಾಡೋದು. ಏನಪ್ಪ ಇರೋರ್ಗು, ಆಮೇಲೆ ಸಹಾಯ ಇದ್ದರೆ ನನಗೂ ಹೌದಾ ಇಲ್ಲ? ರಾಜ್ಕುಮಾರ್ ಇದು ನಾನು ಕೆಲಸ ಮಾಡ್ತಿದ್ದೆ ಡಾಕ್ಟ್ರು ಮಂಜುನಾಥ್ ಅಂತ, ಅವರು ಬತಾಸ್ಗಳಿಗೆ ಮುನ್ನೂರು ರೂಪಾಯಿ ಕೊಟ್ಟರು. ಇನ್ನೊಬ್ಬರು ಅಶ್ವಥ್ ಅಂತ ಇದ್ದಾರೆ, ಅಂಗಡಿ ಐತೆ ಅವ್ರದ್ದು. ಆಯಪ್ಪ ಪುರಿಗಳು ಪ್ಯಾಕ್ ಕೊಟ್ಟು ಕೊಟ್ಟ. ನಾನು ಇರೋದು ಹೇಳ್ತೀನಿ, ಇದ್ದಿದ್ದು ಹೇಳಕ್ಕೆ ಹೋಗಲ್ಲ. ಕುಣಗಲಲ್ಲಿ ರಾಜ ಅಂತ ಅಂಗಡಿ ಇಟ್ಟಿದ್ರು, ಫಸ್ಟು ಬಸ್ಸಲ್ಲಿ ಕಳಿಸ್ಬಿಡೋರು, ಇವಾಗ ಅಂಗಡಿ ಎತ್ಬಿಟ್ಟವ್ರು ಅವರು. ಮನೆ ಕ ನಾನು ಫೋನ್ ಮಾಡಿದ್ರೆ ಸಾಕು, ಮನೇಲಿ ಕೂತ್ಕೊಂಡು ಬತಾಸ್ ಹಾಕಿ ಕೊಡ್ತಾರೆ, ಸಾಕಷ್ಟು ನನಗೆ.
ಅಲ್ಲ, ಪ್ರತಿ ಸಲನೂ ಹಿಂಗೆ ಪುರಿ ತಗೊಂಡ್ಬರ್ತೀರಲ್ಲ, ಅದು ಇಷ್ಟನಾ ಅಂತನಾ, ಅವ್ರಿಗಿಷ್ಟ ಅಂತನಾ?
ಮತ್ತು ರಾಜ್ಕುಮಾರ್ಗೆ ಹಾಕ್ತಿದ್ನಲ್ಲ ಫಸ್ಟು, ಒಂದು ವರ್ಷ ತಪ್ಪಿಲ್ಲ ರಾಜ್ಕುಮಾರ್ ಸತ್ತಾಗ್ಲಿಂದ, ಆವಾಗಲಿಂದನೂ ಹಾಕ್ತಾಯಿದ್ವಿ.
ಹ್ಞೂ
ಇವಾಗ ನಾಲ್ಕು ಹಾರ ಅಂಬರೀಷನ್ ಬಿಡೋಕ್ಕಾಗ್ತದೆ.
ಹಾಂ
ಓ ವಿಷ್ಣುವ್ರನ್ನ ತೊಗೊಂಡು ಹೋಗಲ್ಲ ಅಂದ್ರೆ ವಿಷ್ಣುವ್ರನ್ನ ನೋಡೇ ಇಲ್ಲ ನಾನು, ಎಲ್ಲಿ ತೊಗೊಂಡೋಗಿ ಹಾಕ್ಲಿ? ಇಲ್ಲಿದ್ದರೆ ಅವನಿಗೂ ಹಾಕ್ತಿದ್ದೆ, ಅವ್ನು ಇಲ್ಲಿಲ್ಲ, ಇವನು ತೊಗೊಂಡೋಗಿ ಹಾಕ್ತೀನಲ್ಲ, ಅಂಬರೀಷ್ಗೆ ಹಾಕ್ತೀನಿ ಅಷ್ಟೇ ಕಣಪ್ಪ ನಂದು.
ಐವತ್ತನೇ ವರ್ಷದ ಹುಟ್ಟುಹಬ್ಬ ಅಪ್ಪು ಅವ್ರದ್ದು, ಏನು ಹೇಳ್ತೀರಾ?
ಆ
ವಿಶ್ ಮಾಡ್ಬಿಡಿ
ಅಯ್ಯೋ ನಾನು ಏನು ಅಷ್ಟೇ ನನಗೆ ಬೇಕಾಗಿರೋದು.
ಹುಟ್ಟುಹಬ್ಬದ ಶುಭ.
ಪುಣ್ಯಾತ್ಮ ಹೋದ, ಏನು ಮಾಡ್ತೀಯ? ನನ್ನ ಅಂಗಡಿ ಐತೆ, ಅಂಗಡಿ ತೊಗೊಂಡು ಫೋಟೋ ಹಿಡ್ದೆ, ಅಂಗಡಿದು ತೊಗೊಂಡೋಗಿ ಕೊಡೋಣ ನಾನು, ಅವನೇ ಸತ್ತೋದ. ಏನು ಮಾಡ್ತೀಯಪ್ಪ? ಅವತ್ತು ನೈಟೆಲ್ಲ ಇದ್ದೆ, ಇಲ್ಲೇ ಇದ್ದೆ.
ಇಲ್ಲಿ ಅಜ್ಜಿ. ಹ್ಞೂ
ಇಲ್ಲಿ ಪೊಲೀಸವ್ರು ಬಿಡಲ್ಲ ಅಂದರು, ಅಭಿಮಾನಿಗಳೆಲ್ಲ ಬಂದು ಕರ್ಕೊಂಬಂದ್ಬಿಟ್ರು. ನೈಟೆಲ್ಲ ಇಲ್ಲೇ ಇದ್ದು ಇಬ್ಬರು ಮೂವರು ಊಟ ತಂದು ಕೊಟ್ಟರು, ಇಲ್ಲೇ ಇದ್ದು ಬೆಳಿಗ್ಗೆ ಆರು ಗಂಟೆಗೆ ಬಂತು ಬಾಡಿ, ಹಾಕ್ಬಿಟ್ಟು ಹೋದೆ. ಆ ಅಷ್ಟೇ, ಏನೂ ಆಗ್ಲಪ್ಪ, ಚೆನ್ನಾಗಾಗಲಿ.
ಆಗಲಿ ಅಜ್ಜಿ, ಒಳ್ಳೇದಾಗಲಿ, ಆರೋಗ್ಯವಾಗಿರಿ.